Hi friends, welcome back to Mani Shreyas Vlogs Kannada. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದ ವಿಶೇಷತೆ ಮತ್ತು ನವರಾತ್ರಿಯ ದುರ್ಗಾದೇವಿಯ ಎಂಟನೇ ಅವತಾರದ ಮಹಾಗೌರಿಯ ಪೂಜೆಯ ಬಗ್ಗೆ ಇಂದು ನಾವು ಈ ವಿಡಿಯೋದಲ್ಲಿ ನೋಡೋಣ. ಮತ್ತು ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ, ಎಲ್ಲರೂ ದುರ್ಗಾಮಾತೆಯ ಕೃಪೆಗೆ ಪಾತ್ರರಾಗಿ. ನವರಾತ್ರಿಯ ಎಂಟನೇ ದಿನ ಪೂಜೆನ ಹೇಗೆ ಮಾಡೋದು, ಹಾಗೆ ಎಂಟನೇ ದಿನ ದುರ್ಗಾದೇವಿಯ ಪೂಜಾ ವಿಧಾನ ಏನು, ಮಂತ್ರ ಏನು ಅಂತ ತಿಳಿಸ್ಕೊಡ್ತೇನೆ. ನವರಾತ್ರಿಯ ಎರಡು ಸಾವಿರದ ಇಪ್ಪತ್ತೈದರ ಎಂಟನೇ ದಿನದ ಅಂದರೆ ದುರ್ಗಾಷ್ಟಮಿ ಪೂಜೆಯನ್ನು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಸೋಮವಾರದಂದು ಆಚರಿಸಲಾಗುತ್ತದೆ. ನವದುರ್ಗೆಯ ಎಂಟನೇ ಅವತಾರದ ರೂಪವಾದ ಮಹಾಗೌರಿ ದೇವಿಯನ್ನು ಈ ದಿನ ಪೂಜಿಸಲಾಗುತ್ತದೆ. ಮಹಾಗೌರಿ ದೇವಿಯನ್ನು ಪೂಜಿಸುವುದರಿಂದ ಮಕ್ಕಳ ದೀರ್ಘಾಯುಷ್ಯ, ಉತ್ತಮ ಆರೋಗ್ಯ ಇತ್ಯಾದಿಗಳಲ್ಲಿ ಉಂಟಾಗುವ ಪ್ರತಿಯೊಂದು ಸಮಸ್ಯೆಗಳಿಗೆ ಪರಿಹಾರವಾಗಿ ಬಹಳ ಪ್ರಯೋಜನಕಾರಿ ಈ ಪೂಜೆ ಎಂದು ಹೇಳಲಾಗಿದೆ. ದುರ್ಗಾಷ್ಟಮಿ ದಿನದಂದು ಮಹಾಗೌರಿ ಪೂಜೆಯನ್ನು ಪೂಜಿಸುವುದು ಹೇಗೆ, ಶುಭ ಮುಹೂರ್ತ ಯಾವುದು, ದೇವಿಯ ಮಂತ್ರ, ಮಹತ್ವ, ಸ್ವರೂಪ ಮತ್ತು ಕಥೆಯನ್ನು ನೋಡೋಣ ಬನ್ನಿ. ಶರನ್ನವರಾತ್ರಿ ಅಥವಾ ಶಾರದೆಯ ನವರಾತ್ರಿ ಎಂಟನೇ ದಿನದಂದು ದುರ್ಗಾದೇವಿಯ ಎಂಟನೇ ಶಕ್ತಿಯಾದ ಮಹಾಗೌರಿಯನ್ನು ಪೂಜಿಸುವ ಸಂಪ್ರದಾಯವಿದೆ. ಮಹಾಗೌರಿಯು ಪಾರ್ವತಿ ದೇವಿಯ ರೂಪವಾಗಿದ್ದು ಈಕೆಯನ್ನು ಗಣೇಶನ ತಾಯಿ ಎಂದು ಕರೆಯುತ್ತಾರೆ. ತಾಯಿಯ ರೂಪವು ಸೌಂದರ್ಯ, ಐಶ್ವರ್ಯ ಮತ್ತು ಬುದ್ಧಿವಂತಿಕೆಯನ್ನು ನೀಡುತ್ತದೆ. ಇದಲ್ಲದೆ ಮಹಾಗೌರಿಯ ಉಪವಾಸ ಮತ್ತು ಆರಾಧನೆಯು ಮಕ್ಕಳ ದೀರ್ಘಾಯುಷ್ಯ, ಉತ್ತಮ ಆರೋಗ್ಯ ಇತ್ಯಾದಿಗಳಲ್ಲಿ ಉಂಟಾಗುವ ಪ್ರತಿಯೊಂದು ಸಮಸ್ಯೆಗಳಿಗೆ ಪರಿಹಾರವಾಗಿ ಬಹಳ ಪ್ರಯೋಜನಕಾರಿ ಎಂದು ಹೇಳಲಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಮಹಾದೇವನ ಅಪಾರ ಪ್ರೀತಿ ಮತ್ತು ಗಂಗಾಮಾತೆಯ ಪರಿಶುದ್ಧತೆಯ ಸಂಕೇತವಾಗಿ ಸೃಷ್ಟಿಯಾದ ಮಹಾಗೌರಿ ದೇವಿಯ ಕುರಿತು ಇನ್ನಷ್ಟು ಮಾಹಿತಿ ತಿಳಿಯೋಣ ಬನ್ನಿ. ಇನ್ನು ಮಹಾಗೌರಿಯ ರೂಪವನ್ನು ನೋಡುವುದಾದರೆ ಮಹಾಗೌರಿಯು ದುರ್ಗಾದೇವಿಯ ಎಂಟನೇ ಶಕ್ತಿ. ಇವರು ಸ್ವಭಾವತಃ ತುಂಬಾ ಸೌಮ್ಯ. ಆಕೆಯ ರೂಪದಲ್ಲಿಯೂ ಕೂಡ ಅತ್ಯಂತ ಸರಳವಾಗಿದ್ದಾಳೆ. ಮಹಾಗೌರಿಯು ತುಂಬ ಸುಂದರವಾದ ಆಕರ್ಷಣೀಯ ರೂಪವನ್ನು ಹೊಂದಿದ್ದಾಳೆ. ಅವರ ಬಟ್ಟೆ, ಆಭರಣ ಇತ್ಯಾದಿಗಳು ಬಿಳಿಯ ಬಣ್ಣದಲ್ಲಿರುತ್ತವೆ. ಅವಳಿಗೆ ನಾಲ್ಕು ತೋಳುಗಳಿವೆ. ಮಹಾದೇವಿಯ ವಾಹನ ಗೋಳಿ ಗೂಳಿಯಾಗಿರುತ್ತದೆ.
ದೇವಿಯ ಬಲಗೈಯಲ್ಲಿ ಅಭಯ ಮುದ್ರೆ ಮತ್ತು ಕೆಳಗಿನ ಕೈಯಲ್ಲಿ ತ್ರಿಶೂ ತ್ರಿಶೂಲವಿದೆ. ಮೇಲಿನ ಎಡಗೈಯಲ್ಲಿ ಡಮರು ಮತ್ತು ಕೆಳಗಿನ ಕೈಯಲ್ಲಿ ವರಮುದ್ರೆಯನ್ನು ಹಿಡಿದಿರುತ್ತಾರೆ. ಅವರ ಸ್ವಭಾವವು ತುಂಬ ಶಾಂತವಾಗಿರುತ್ತದೆ. ತಾಯಿಯ ಈ ರೂಪವನ್ನು ಅನ್ನಪೂರ್ಣ, ಐಶ್ವರ್ಯ ಪ್ರದಾಯಿನಿ ಮತ್ತು ಚೈತನ್ಯಮಯ ಎಂದು ಕರೆಯಲಾಗುತ್ತದೆ. ಹಾಗೆ ಮಹಾಗೌರಿ ದೇವಿಯ ಪೂಜಾ ವಿಧಾನವನ್ನು ನೋಡುವುದಾದರೆ, ಸೂರ್ಯೋದಯಕ್ಕೂ ಮುನ್ನ ಎದ್ದು ಸ್ನಾನ ಮಾಡಿ ಶುಭ್ರವಾದ ಮತ್ತು ಸುಂದರವಾದ ಬಟ್ಟೆಗಳನ್ನು ಧರಿಸಿ ಮೊದಲನೇದಾಗಿ ಮರದ ಪೀಠದ ಮೇಲೆ ಕೆಂಪು ಬಟ್ಟೆಯನ್ನು ಹಾಕಿ ಗಂಜಲವನ್ನು ಸಿಂಪಡಿಸಿ ಶುದ್ಧೀಕರಿಸಬೇಕು. ನಂತರ ಅದರ ಮೇಲೆ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಬೇಕು. ನಂತರ ಅಮ್ಮನವರ ಮೂರ್ತಿಯನ್ನು ಇಡಬೇಕು. ನಂತರ ಕಳಶವನ್ನಿಟ್ಟು ಕಳಶ ಪೂಜೆ ಮಾಡಬೇಕು. ಪಂಚಾಮೃತದೊಂದಿಗೆ ಭಗವಾನ್ ಗಣೇಶನಿಗೆ, ತಾಯಿ ಸರಸ್ವತಿಗೆ ಅಭಿಷೇಕವನ್ನು ಮಾಡಬೇಕು. ಗಣೇಶನಿಗೆ ಹೊಸ ಬಟ್ಟೆ ತೊಡಿಸಿ ಅಮ್ಮನಿಗೆ ಅಲಂಕಾರ ಮಾಡಬೇಕು. ದಾಸಿವಾಳ ಹೂ, ಅಕ್ಷತೆ, ಕುಂಕುಮ, ಸಿಂಧೂರ, ಎಲೆ ಅಡಿಕೆ ಇತ್ಯಾದಿಗಳನ್ನು ತಾಯಿಗೆ ಅರ್ಪಿಸಬೇಕು. ಇನ್ನು ಗಣೇಶ ಮತ್ತು ಮಹಾಗೌರಿಗೆ ನೈವೇದ್ಯವನ್ನು ಅರ್ಪಿಸಿ ಇದರ ನಂತರ ಧೂಪ, ದೀಪ, ಅಗರಬತ್ತಿಗಳೊಂದಿಗೆ ಗಣೇಶ ಸ್ತೋತ್ರವನ್ನು ಪಠಿಸಿ ಗಣೇಶ ಸ್ತೋತ್ರದ ನಂತರ ಮಹಾಗೌರಿ ಚಾಲೀಸವನ್ನು ಪಠಿಸಿ ತಾಯಿಯ ಮಂತ್ರಗಳನ್ನು ಪಠಿಸಿ ಕೊನೆಯಲ್ಲಿ ಗಣೇಶನಿಗೆ ಮತ್ತು ತಾಯಿಗೆ ಸಹ ಕುಟುಂಬ ಸಮೇತ ಆರತಿಯನ್ನು ಬೆಳಗಬೇಕು. ತಾಯಿಯ ಮಹಾಗೌರಿಯ ರೂಪವನ್ನು ಗಣೇಶನ ತಾಯಿ ಎಂದು ಕರೆಯಲಾಗುತ್ತದೆ. ತಾಯಿಯ ಮಂತ್ರಗಳನ್ನು ಪಠಿಸಿ ತಾಯಿಯ ಕೃಪೆಗೆ ಪಾತ್ರರಾಗಬೇಕು. ಹಾಗಾದರೆ ತಾಯಿ ಮಹಾಗೌರಿಗೆ ಯಾವ ಮಂತ್ರವನ್ನು ಪಠಿಸಬೇಕೆಂದು ತಿಳಿಯೋಣ ಬನ್ನಿ. ಯಾ ದೇವಿ ಸರ್ವಭೂತೇಷು ಮಹಾಗೌರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಹೀಗೆ ನೂರ ಎಂಟು ಬಾರಿ ಮಂತ್ರವನ್ನು ಪಠಿಸಿ ಪೂಜೆಯನ್ನು ಮಾಡಬೇಕು. ಮಹಾಗೌರಿ ದೇವಿಯ ಪೂಜೆಯ ಮಹತ್ವವನ್ನು ನೋಡುವುದಾದರೆ, ನವರಾತ್ರಿಯ ಎಂಟನೇ ದಿನ ಕೈಗೊಳ್ಳುವ ಪೂಜೆಯು ಭಕ್ತರಿಗೆ ಬಹಳಷ್ಟು ಪುಣ್ಯ ಪ್ರಾಪ್ತಿಯಾಗುತ್ತದೆ. ತಾಯಿ ಗೌರಿಯ ಆಶೀರ್ವಾದದಿಂದ ಭಕ್ತರಿಗೆ ಬಹಳಷ್ಟು ಲಾಭಗಳಿವೆ. ಭಕ್ತರ ಬದುಕಿನಲ್ಲಿರುವ ಸಂಕಷ್ಟಗಳನ್ನು ತಾಯಿ ಗೌರಿ ಪರಿಹರಿಸಿ ತನ್ನ ಆಶೀರ್ವಾದದಿಂದ ಭಕ್ತರ ದುಃಖವನ್ನು ದೂರ ಮಾಡುತ್ತಾರೆ. ಬದುಕಿನಲ್ಲಿ ನಾವು ಕಂಡಿರುವ ಕೆಲವು ಆಸೆಗಳನ್ನು ಈಡೇರಿಸಲು ತಾಯಿ ಗೌರಿ ಕೃಪೆ ತೋರುತ್ತಾಳೆ. ನಮ್ಮ ಗುರಿ ಮುಟ್ಟಲು ಬಲ ನೀಡುತ್ತಾಳೆ.
ನವರಾತ್ರಿ ಎಂಟನೇ ದಿನ ನಡೆಯುವ ಮಹಾಗೌರಿ ಪೂಜೆ ಮತ್ತು ಸರಸ್ವತಿ ಪೂಜೆಯನ್ನು ಮಹಾ ಅಷ್ಟಮಿ ಎಂದು ಕರೆಯುತ್ತೇವೆ. ದುರ್ಗೆಯ ಎಂಟನೇ ರೂಪವಾದ ಮಹಾಗೌರಿಯ ಬಗ್ಗೆ ಎರಡು ಪೌರಾಣಿಕ ಕಥೆಗಳಿವೆ. ಮೊದಲನೇ ಈ ಕಥೆಯ ಪ್ರಕಾರ ಪರ್ವತರಾಜ ಹಿಮಾಲಯದಲ್ಲಿ ಜನಿಸಿದ ನಂತರ ಪಾರ್ವತಿ ದೇವಿ ಶಿವನನ್ನು ತನ್ನ ಪತಿಯಾಗಿ ಪಡೆಯಲು ದೀರ್ಘ ತಪಸ್ಸು ಮಾಡಿದಳು. ತಪಸ್ಸು ಮಾಡುವಾಗ ತಾಯಿಯು ಸಾವಿರಾರು ವರ್ಷಗಳ ಉಪವಾಸ ಮಾಡುತ್ತಿದ್ದಳು. ಇದರಿಂದಾಗಿ ತಾಯಿಯ ದೇಹವು ಕಪ್ಪು ಬಣ್ಣಕ್ಕೆ ತಿರುಗಿತ್ತು. ಮತ್ತೊಂದೆಡೆ ತಾಯಿಯ ಕಠೋರ ತಪಸ್ಸಿನಿಂದ ಸಂತುಷ್ಟನಾದ ಶಿವನು ತಾಯಿ ಪಾರ್ವತಿಯನ್ನು ತನ್ನ ಹೆಂಡತಿಯಾಗಿ ಸ್ವೀಕರಿಸಿದನು ಮತ್ತು ತಾಯಿಯ ದೇಹವನ್ನು ಗಂಗಾ ನದಿಯ ಪವಿತ್ರ ನೀರಿನಿಂದ ತೊಳೆದು ಅವಳನ್ನು ಅತ್ಯಂತ ಪ್ರಕಾಶಮಾನವಾಗಿ ಮಾಡಿದನು. ತಾಯಿಯ ರೂಪವು ಮಹಿಮೆಯಾಯಿತು. ನಂತರ ತಾಯಿಯ ಪಾರ್ವತಿ ರೂಪವನ್ನು ಮಹಾಗೌರಿ ಎಂದು ಕರೆಯುತ್ತೇವೆ. ಇನ್ನು ಪಾರ್ವತಿಯನ್ನು ತನ್ನ ಹೆಂಡತಿಯಾಗಿ ಸ್ವೀಕರಿಸಿದ ಮತ್ತು ತಾಯಿಯ ದೇಹವನ್ನು ಗಂಗಾ ನದಿಯಲ್ಲಿ ತೊಳೆದು ಪಾರ್ವತಿಯನ್ನು ಮಹಾಗೌರಿಯನ್ನಾಗಿ ಮಾಡಿದ್ದಾರೆ. ಹಾಗಾದರೆ ಮಹಾಗೌರಿಯ ಇನ್ನೊಂದು ಪೌರಾಣಿಕ ಕಥೆಯನ್ನು ನೋಡುವುದಾದರೆ, ಅದೇ ಸಮಯದಲ್ಲಿ ಮತ್ತೊಂದು ದಂತಕಥೆಯ ಪ್ರಕಾರ ದುರ್ಗಾದೇವಿಯ ಕರಾಳತೆಯ ರೂಪದಲ್ಲಿ ಎಲ್ಲ ರಾಕ್ಷಸರನ್ನು ಕೊಂದು ಎಲ್ಲ ರಾಕ್ಷಸರನ್ನು ಕೊಂದ ನಂತರ ಬಿಳಿ ಬಣ್ಣದ ತಾಯಿಯು ಉದ್ ಉದ್ರೋಗಗೊಂಡು ತನ್ನ ಚರ್ಮವನ್ನು ಮರಳಿ ಪಡೆಯಲು ಹಲವಾರು ದಿನಗಳವರೆಗೆ ಕಠಿಣ ತಪಸ್ಸು ಮಾಡಿ ಬ್ರಹ್ಮನಿಗೆ ಅರ್ಘ್ಯವನ್ನು ಅರ್ಪಿಸಿದಳು. ಪಾರ್ವತಿ ದೇವಿಯ ತಪಸ್ಸಿನಿಂದ ಸಂತೃಪ್ತನಾದ ಬ್ರಹ್ಮನು ಹಿಮಾಲಯದ ಸರೋವರದಲ್ಲಿ ಸ್ನಾನ ಮಾಡಲು ಹೇಳಿದನು. ಬ್ರಹ್ಮನ ಸಲಹೆಯಂತೆ ಪಾರ್ವತಿ ಮಾನಸ ಸರೋವರದಲ್ಲಿ ಸ್ನಾನ ಮಾಡಿದಳು. ಈ ನದಿಯಲ್ಲಿ ಸ್ನಾನ ಮಾಡಿದ ನಂತರ ತಾಯಿಯ ರೂಪವು ಮರಳಿ ಬರುತ್ತದೆ. ಅದಕ್ಕಾಗಿಯೇ ಈ ತಾಯಿಯ ರೂಪವನ್ನು ಮಹಾತಾಯಿ ಎಂದು ಕರೆಯುತ್ತಾರೆ. ಮಹಾಗೌರಿಗೆ ಇಷ್ಟವಾದದ್ದು ತೆಂಗಿನಕಾಯಿ. ತೆಂಗಿನಕಾಯಿಯಿಂದ ಮಾಡಿದ ಪ್ರಸಾದವು ತಾಯಿಗೆ ಇಷ್ಟವಾಗುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಎಲ್ರಿಗೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು, ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗಿಯೂ ಮರಿಬೇಡಿ. ಧನ್ಯವಾದಗಳು.